ಹಲೋ ಎವ್ರಿವನ್, 47ನೇ ಪ್ರಶ್ನೆಯನ್ನ ನೋಡೋಣ. ಭೂಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ. ಭೂಸಂಪರ್ಕ ತಂತಿಯ ಮುಖ್ಯ ಉದ್ದೇಶನೇ ಗೃಹ ಬಳಕೆಯ ವಸ್ತುಗಳಲ್ಲಿ, ವಿದ್ಯುತ್ ಉಪಕರಣಗಳಲ್ಲಿ ಹೆಚ್ಚಿನ ವಿದ್ಯುತ್ ಪ್ರವಾಹ ಆಗಿ ಯಾವುದೇ ರೀತಿ ಅಪಘಾತ ಆಗದೆ ಇರ್ಲಿ ಅನ್ನುವಂತಹ ಒಂದು ಉದ್ದೇಶಕ್ಕಾಗಿ ಭೂಸಂಪರ್ಕ ತಂತಿಯನ್ನ ಜೋಡಿಸಿರ್ತಾರೆ. ಹೇಗೆ ಇದರ ಕೆಲಸ ಯಾವ ರೀತಿ ಆಗತ್ತೆ ಅಂತ ಅಂದ್ರೆ, ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈಯನ್ನ ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ, ಅದೇ ರೀತಿ ಆ ವಸ್ತುವನ್ನ ಬಳಸುವಂತಹ ವ್ಯಕ್ತಿಗಳು ಸಹ ಎಲೆಕ್ಟ್ರಿಕ್ ಶಾಕ್ ಇಂದ ಅಪಾಯ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಲೋಹದ ಮೇಲ್ಮೈ ಇರುವಂತಹ ಉಪಕರಣಗಳ ಏನು ಸುರಕ್ಷತೆಗಾಗಿ ಈ ಒಂದು ಭೂಸಂಪರ್ಕ ತಂತಿಯನ್ನ ಜೋಡಿಸಿರ್ತಾರೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಇದು ವಿದ್ಯುತ್ ಪ್ರವಾಹಕ್ಕೆ ಕಡಿಮೆ ಪ್ರತಿರೋಧವಾದ ಮಾರ್ಗವನ್ನ ಸೃಷ್ಟಿ ಮಾಡುತ್ತೆ. ಅಂದ್ರೆ ಸಾಮಾನ್ಯವಾಗಿ ಸಜೀವ ತಂತಿ ಮತ್ತೆ ತಟಸ್ಥ ತಂತಿಗಳ ಮೂಲಕ ವಿದ್ಯುತ್ ಪ್ರವಾಹ ಆಗೋದು ನಮಗ್ ಗೊತ್ತಿದೆ, ಹೌದಾ? ಆದ್ರೆ ಯಾವಾಗ ಹೆಚ್ಚಿನ ವಿದ್ಯುತ್ ಪ್ರವಾಹ ಆಗತ್ತೋ ಆ ಹೆಚ್ಚಿನ ವಿದ್ಯುತ್ ಪ್ರವಾಹ ಅಥವಾ ಯಾವ್ದಾದ್ರು ಉಪಕರಣದಲ್ಲಿ ಏನಾದ್ರೂ ತೊಂದರೆ ಇದ್ದಾಗ ಏನಾಗತ್ತೆ, ಆ ಲೋಹದ ಮೇಲ್ಮೈಗೆ ವಿದ್ಯುತ್ ಪ್ರವಾಹ ಆಗಿ ಲೋಹದ ಮೇಲ್ಮೈ ತನ್ಮೂಲಕ ವಿದ್ಯುತ್ತನ್ನ ಹರಿಸುವಂತೆ ಮಾಡ್ಬಿಡತ್ತೆ. ಆಗ ವ್ಯಕ್ತಿ ಯಾರಾದ್ರೂ ಅದನ್ನ ಮುಟ್ಟಿದಾಗ ಶಾಕ್ ಹೊಡೆಯುವಂತಹ ಸಂಭವ ಇರತ್ತೆ. ಆದ್ರೆ ಇದಕ್ಕಿಂತ ಮುಂಚೆ ಫ್ಯೂಸ್ ಜೊತೆಯಲ್ಲಿ ಈ ಒಂದು ಭೂಸಂಪರ್ಕ ತಂತಿಯನ್ನ ಜೋಡಿಸಿದಾಗ ಈ ಭೂಸಂಪರ್ಕ ತಂತಿ ಆ ಕರೆಂಟ್ ಅನ್ನ ತನ್ನ ಮೂಲಕ ಭೂಮಿಗೆ ಇಳಿಯುವಂತೆ, ಅಂದ್ರೆ ನೆಲಕ್ಕೆ ಇಳಿ ಬರುವಂತೆ ಮಾಡ್ಬಿಡತ್ತೆ. ಹಾಗಾಗಿ ಅದು ಮುಂದೆ ಲೋಹದ ಮೇಲ್ಮೈಯನ್ನ ತಲುಪೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಸಾಧ್ಯ ಆಗದೇ ಇರೋ ಕಾರಣ ಅಲ್ಲೇನಾಗತ್ತೆ, ಯಾವುದೇ ಅಪಾಯ ಆಗುವಂತಹ ಸಂಭವಗಳು ಕಡಿಮೆ ಆಗತ್ತೆ. ಈ ರೀತಿಯಾಗಿ ಭೂಸಂಪರ್ಕ ತಂತಿ ಒಂದು ಸುರಕ್ಷಣಾ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು.